ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಿಮ್ಮೊಡನೆ ಒಂದು simple but super effective health tip share ಮಾಡ್ತೀನಿ, ಅದನ್ನು ತಿಳ್ಕೊಳ್ಳಿ. ಹೊಟ್ಟೆ ಕೊಬ್ಬು ಅಥವಾ ಜೀರ್ಣ ಸಮಸ್ಯೆ ಇದ್ದರೆ ಈ ಡ್ರಿಂಕ್ಸು ತಪ್ಪದೇ ಟ್ರೈ ಮಾಡಿ ಫ್ರೆಂಡ್ಸ್. ಇದು ಮನೆಯಲ್ಲೇ ಸಿಗುತ್ತದೆ. ಇದು ಟ್ರೈ ಮಾಡಿದ್ರೆ ನಿಜವಾಗ್ಲೂ ಇದು ರಿಸಲ್ಟ್ ಸಿಗುತ್ತೆ. ಇದರಿಗೆ ಬೇಕಾಗುವ ಪದಾರ್ಥಗಳು ನಿಂಬೆಹಣ್ಣು, ಸೊಂಪು, ಜೀರಿಗೆ. ಇವು ಒಟ್ಟಿಗೆ ಸೇರಿದರೆ ದೇಹಕ್ಕೆ ಮಾಯ ಮಾಡುತ್ತವೆ. ಜೀರಿಗೆ ಲಾಭಗಳು: ಜೀರ್ಣಕ್ರಿಯೆ ಸುಧಾರಣೆ, ಬ್ಲಾಟಿಂಗ್ ಗ್ಯಾಸ್ ಕಡಿಮೆ ಮಾಡುತ್ತದೆ. ಸೊಂಪು ಬಂದುಬಿಟ್ಟು ಫ್ರೆಂಡ್ಸ್, ಇದನ್ನು ತಿನ್ನೋದ್ರಿಂದ ಹಾರ್ಟ್ ಬರ್ನ್ಸ್, ಅಸಿಡಿಟಿ ಮತ್ತು ಹೊಟ್ಟೆ ಕಾಮಾಗಿರುತ್ತದೆ. ನಿಂಬೆಹಣ್ಣಿನ ಉಪಯೋಗ ದೇಹಕ್ಕೆ ಡಿಟಾಕ್ಸ್ ಆಗುತ್ತೆ, ಮೆಟಬಾಲಿಸಮ್ ಬೂಸ್ಟ್ ಆಗುತ್ತದೆ. ಇದನ್ನು ತಯಾರಿಸೋದು ಹೇಗೆ ಅಂದರೆ ಈಸಿ, ಎಲ್ರಿಗೂ ಗೊತ್ತೇ ಇದೆ. ಒಂದು ಗ್ಲಾಸ್ ಬಿಸಿ ನೀರಲ್ಲಿ ಅರ್ಧ ಚಮಚ ಸೊಂಪು, ಅರ್ಧ ಚಮಚ ಜೀರಿಗೆ ಹಾಕಿ ಒಂದು ನಿಮಿಷ ಕುದಿಸಿ ಫಿಲ್ಟರ್ ಮಾಡಿ, ಮತ್ತು ಒಂದು ಸ್ವಲ್ಪ ನಿಂಬೆ ರಸ ಸೇರಿಸಿ. ಇದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ಬೆಸ್ಟ್ ಡ್ರಿಂಕು. ಇದು ರಿಯಲಿ ಹೊಟ್ಟೆ ಕೊಬ್ಬು ಕಡಿಮೆ ಮಾಡುತ್ತೆ, ಟಾಕ್ಟಿಕ್ ಟಾಕ್ಸಿಕ್ ಎಲ್ಲ ವೇಸ್ಟು ಹೊರಗೆ ಹೋಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ಹೆಲ್ತ್ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you lot.